ಗಣೇಶ ಹಬ್ಬದ ನಂತರ ಉತ್ತರ ಕರ್ನಾಟಕದಾದ್ಯಂತ ಜೋಕುಮಾರ ಸ್ವಾಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಅದರಲ್ಲೂ ಗದಗ ಜಿಲ್ಲೆಯಲ್ಲಿ 4 ಜನ ಮುತ್ತೈದೆಯರು ಜೋಕುಮಾರ ಸ್ವಾಮಿಯನ್ನು ತಲೆ ಮೇಲೆ ಹೊತ್ತುಕೊಂಡು ಹಾಡುತ್ತಾ ಊರಿನಲ್ಲೆಲ್ಲ 7 ದಿನಗಳ ಕಾಲ ಸುತ್ತಾಡುತ್ತಾರೆ. ಈ ಸಂದರ್ಭದಲ್ಲಿ ಬೆಣ್ಣೆ ಪ್ರಿಯನಾದ ಜೋಕುಮಾರ ಸ್ವಾಮಿಯ ಬಾಯಿಗೆ ಭಕ್ತರು ಬೆಣ್ಣೆ ಹಾಕುತ್ತಾರೆ. ನಂತರ ಈ ಬೆಣ್ಣೆಯಿಂದಲೇ ಅಳಲು ಪ್ರಸಾದ ಮಾಡಿ ಜನರಿಗೆ ಹಂಚಲಾಗುತ್ತದೆ. ರೈತರು ಈ ಪ್ರಸಾದವನ್ನು ತಮ್ಮ ಹೊಲದ ಮಣ್ಣಿನಲ್ಲಿಟ್ಟು ಉತ್ತಮ ಮಳೆ ಮತ್ತು ಬೆಳೆಗಾಗಿ ಪ್ರಾರ್ಥಿಸುತ್ತಾರೆ. 7 ದಿನಗಳ ಹಬ್ಬದ ನಂತರ ಜೋಕುಮಾರ ಸ್ವಾಮಿಯ ತಲೆಯನ್ನು ಕಲ್ಲು ಬಂಡೆಗೆ ಒಡೆದು ವಿಸರ್ಜನೆ ಮಾಡಲಾಗುತ್ತದೆ. ಜೋಕುಮ ಎಂಬ ಮುನಿಯ ಮಗನಾದ ಈ ಜೋಕುಮಾರ ಸ್ವಾಮಿ ಬರಗಾಲದ ಸಮಯದಲ್ಲಿ ತನ್ನ ಒತಿಕೆಯನ್ನು ಆಕಾಶಕ್ಕೆ ಎಸೆದು ಮಳೆ ತರಿಸುವ ಮೂಲಕ ರೈತರ ಬೆಳೆಗಳನ್ನು ಕಾಪಾಡಿದ್ದ ಎಂಬ ಐತಿಹ್ಯವೂ ಇದೆ.
ಅರಳಿಯ ಜೋಕುಮಾರ ಬಾಯ ಗೊಳಗೊಂದ ಲೀಲ ಗೊಳಗೊಳ ಕಂದ ನಡೆದಬಾರೋ ಜೋಕುಮಾರ ಗೊಳಗೊಳ ಕಂದ ನಡೆದಬಾರ ಮೂಡಲಗಿ ಬೀದ್ಯಾಗ ಸುಳಿದಬಾರೋ ಜೋಕುಮಾರ. ಹಾಲು ಬೇಡಿ ಅರ್ಧನ ಕೋಲು ಬೇಡಿ ಕುಣದಾನ ಕೆಸರ ತುಳದಾನ ಜೋಕುಮಾರ.
ಬಾಣ ಕಮರಾಗ ನಾನ ತೀಲಿ ತನ್ನ ಅರಳಿಲಿಯ.
ಮುತ್ತಿನ ಚಂಡ ಮೊಗಲ್ಬಾಣ ಕಮರಾಗ ನಾನ ತೀಲಿ ತನ್ನ ಅರಳೆಲೆಯ.
ಅರಳಲಿ ತನ್ನ ಬರಳಿ ಗೊಂಗರ ತಂದೆನ ಕಲಿಗೆ ತನ್ನ ಕಿರಿಗೆ.
ಅರಳಲಿ ತನ್ನ ಬರಳಿ ಗೋಗರ ತನ್ನ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.